ನಮಸ್ಕಾರ ಸ್ನೇಹಿತರೆ, anamjyothi ಚಾನಲ್ಗೆ ಸ್ವಾಗತ. ನವರಾತ್ರಿಯ ಏಳನೇ ದಿವಸ ಯಾವ ದೇವಿಯನ್ನು ಆರಾಧನೆ ಮಾಡಬೇಕು, ಯಾವ ಹೂವು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು, ಹಾಗೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಎಲ್ಲವನ್ನ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯ ಏಳನೇ ದಿನ ದುರ್ಗಾಮಾತೆಯನ್ನು ಕಾಲರಾತ್ರಿ ದೇವಿ ಅವತಾರದಲ್ಲಿ ಪೂಜೆಯನ್ನು ಮಾಡಲಾಗುತ್ತೆ. ಕಾಳರಾತ್ರಿ ಅತ್ಯಂತ ಉಗ್ರ ರೂಪ. ಈಕೆ ಕಪ್ಪು ವರ್ಣ, ಕೆಂಪು ಕಣ್ಣುಗಳು, ಗಜದಂಥ ಕೂದಲು, ಭಯಾನಕವಾಗಿ ಕಾಣುವ ಈ ರೂಪವು ಶತ್ರುಗಳ ಮೇಲೆ ಕೋಪ, ಆದರೆ ಭಕ್ತರ ಮೇಲೆ ಕರುಣೆಯನ್ನು ತೋರ್ತಾಳೆ. ಸಿಂಹವನ್ನು ವಾಹನವಾಗಿಟ್ಕೊಂಡು ಕೈಯಲ್ಲಿ ತ್ರಿಶೂಲ ಮತ್ತು ಕತ್ತಿಯನ್ನು ಹಿಡಿದು ದುಷ್ಟರ ಸಂಹಾರವನ್ನು ಮಾಡ್ತಾಳೆ. ಈ ರೂಪವನ್ನು ಪೂಜಿಸೋದ್ರಿಂದ ಭಯ, ಶತ್ರು, ಅಡ್ಡಿ ಆತಂಕಗಳು ನಿವಾರಣೆ ಆಗುತ್ತೆ. ಭಕ್ತರಿಗೆ ಶಾಂತಿ ಮತ್ತು ಶಕ್ತಿ ಅನ್ನೋದು ದೊರೆಯುತ್ತೆ. ಅದೇ ರೀತಿ ಶಾಪ ಅನ್ನೋದು ವಿಮೋಚನೆ ಆಗುತ್ತೆ. ಕಣ್ಣೆದುರು ಇರುವಂಥ ಅಡ್ಡಿ ಆತಂಕಗಳು ದೂರ ಆಗುತ್ತೆ. ಅದೇ ರೀತಿ ಅಕಾಲಿಕ ಮರಣ, ದುರ್ಘಟನೆಗಳಿಂದ ರಕ್ಷಣೆಯನ್ನು ಮಾಡ್ತಾಳೆ. ಆಧ್ಯಾತ್ಮಿಕ ಸಾಧನೆಗೆ ವೇಗ ಅನ್ನೋದು ಸಿಗುತ್ತೆ. ಅದೇ ರೀತಿ ಮನಸ್ಸಿನಲ್ಲಿ ಧೈರ್ಯ, ಆತ್ಮವಿಶ್ವಾಸ ಅನ್ನೋದು ಹೆಚ್ಚಾಗತ್ತೆ. ಇನ್ನು ಈಕೆಗೆ ಪ್ರಿಯವಾದ ಬಣ್ಣ ಕಪ್ಪು ಮತ್ತು ನೀಲಿ ಬಣ್ಣ. ಈಕೆಗೆ ಪ್ರಿಯವಾದ ಹೂವು ನೀಲಿ ಬಣ್ಣದ ಕದಂಬ ಹೂವು. ಅದನ್ನು ಅಂಬುದ ಹೂವು ಅಂತ ಕೂಡ ಕರೀತಾರೆ. ಈ ಹೂವು ಸಿಗೋದು ಸ್ವಲ್ಪ ಕಷ್ಟ. ಆದ್ದರಿಂದ ನೀವು ಪೂಜೆಯನ್ನು ಮಾಡುವಾಗ ನೀಲಿ ಬಣ್ಣದ ಯಾವುದೇ ಹೂವನ್ನು ಅರ್ಪಿಸಿ ಈಕೆಗೆ ಪೂಜೆಯನ್ನು ಮಾಡ್ಬೋದು. ಇನ್ನು ನೀವು ಧರಿಸಬೇಕಾದಂಥ ವಸ್ತ್ರದ ಬಣ್ಣ ಆರೆಂಜ್ ಕಲರ್. ನೀವು ಆರೆಂಜ್ ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆಯನ್ನು ಮಾಡ್ಬೋದು. ಇನ್ನು ಈಕೆಗೆ ಪ್ರಿಯವಾದ ನೈವೇದ್ಯ ಬೆಲ್ಲ. ಬೆಲ್ಲವನ್ನು ಅರ್ಪಿಸಿ ಪೂಜೆಯನ್ನು ಮಾಡ್ಬೋದು ಅಥವಾ ಬೆಲ್ಲದಿಂದ ಮಾಡಿದಂತಹ ಸಿಹಿ ಪೊಂಗಲನ್ನು ಅರ್ಪಿಸ್ಬೋದು. ಆದರೆ ಏಳು ತುಂಡು ಬೆಲ್ಲ ಹಾಗೆ ಸ್ವಲ್ಪ ಎಳ್ಳನ್ನು ದೇವಿಯ ಮುಂದೆ ನೈವೇದ್ಯವಾಗಿ ಅರ್ಪಿಸಿ ಪೂಜೆಯನ್ನು ಮಾಡೋದ್ರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಅನ್ನೋದು ಸುಧಾರಣೆಯಾಗುತ್ತೆ. ಇನ್ನು ಪೂಜೆಯನ್ನು ಮಾಡೋದಕ್ಕೆ ಶುಭ ಸಮಯ ಅಂತ ಬಂದಾಗ ಬೆಳಗ್ಗೆ ಆರು ಗಂಟೆ ಮೂವತ್ತು ನಿಮಿಷದಿಂದ ಎಂಟು ಗಂಟೆ ಮೂವತ್ತು ನಿಮಿಷ. ನೀವು ಈ ಸಮಯದಲ್ಲಿ ಆಗಲ್ಲ ಅನ್ನೋರು ಅಭಿಜಿನ್ ಲಗ್ನದಲ್ಲಿ ಪೂಜೆಯನ್ನು ಮಾಡ್ಬೋದು. ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತೇಳು ನಿಮಿಷದ ಒಳಗೆ ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಸಂಜೆ ಪೂಜೆಯನ್ನು ಮಾಡುವಂಥವರು ಆರು ಗಂಟೆಯಿಂದ ಏಳು ಗಂಟೆ ಹದಿನೈದು ನಿಮಿಷದವರೆಗೂ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ನೀವು ಪಠಿಸಬೇಕಾದಂಥ ಮಂತ್ರ ಓಂ ಭಯಹರಿಣ್ಯೈ ನಮಃ, ಓಂ ಶಕ್ತ್ಯೈ ಜೈ ಜೈ ನಮಃ, ಓಂ ಭಯಹರಿಣ್ಯೈ ನಮಃ, ಓಂ ಶಕ್ತ್ಯೈ ಜೈ ಜೈ ನಮಃ. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸೋದ್ರಿಂದ ನಿಮ್ಮ ಮನಸ್ಸಿನಲ್ಲಿದ್ದಂಥ ಆತಂಕ, ಭಯ ಅನ್ನೋದು ದೂರವಾಗುತ್ತೆ. ನಿಮ್ಮ ಕುಟುಂಬದಲ್ಲಿ ಧೈರ್ಯ, ಶಕ್ತಿ ಅನ್ನೋದು ಹೆಚ್ಚಾಗುತ್ತೆ. ನಿರಂತರ ಯಶಸ್ಸು ಅನ್ನೋದು ಸಿಗುತ್ತೆ. ಇದು ಕಾಳರಾತ್ರಿ ದೇವಿಯ ಪೂಜಾ ವಿಧಾನ ಮತ್ತು ಮಂತ್ರದ ಫಲಗಳು. ಮುಂದಿನ ವಿಡಿಯೋದಲ್ಲಿ ಯಾವ ದೇವಿಯನ್ನು ಪೂಜೆಯನ್ನು ಮಾಡಬೇಕು, ಯಾವ ಮಂತ್ರವನ್ನು ಪಠಿಸಬೇಕು ಎಲ್ಲವನ್ನು ಕೂಡ ತಿಳಿಸ್ಕೊಡ್ತೀನಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.